ಮಲ್ಕಪ್ಪ. ಮಲ್ಕಪ್ಪ, ಮಲ್ಕಪ್ಪ, ಮಲ್ಕಪ್ಪ. ಅದು ಮುಂದಕ್ಕೆ ಬತ್ತಿ. Hi Mantesh, welcome to my live. Thank you, thank you for ನಮ್ಮ ಲೈವ್ಗೆ ಜಾಯಿನ್ ಆಗಿದ್ದಕ್ಕೆ thank you so much. Hi ಅಕ್ಕ, good evening. Live from Chennai. Thank you, thank you Mantesh. ಹೇಗಿದ್ದೀರಾ ಮಂತೇಶ್? Welcome to my live. Thank you so much. First like done. Oh, thank you, thank you. ನೀವೇ ಫಸ್ಟ್ ಬಂದಿರೋದು ಮಂತೇಶ್ ಇವತ್ತು. ಮತ್ತೆ ಹೇಗಿದ್ದೀರಾ? ಹೇಗಿದ್ದೀರಾ ಅಕ್ಕ? ಆರಾಮ ಅಂತ ಇದ್ದಾರೆ. ಹಾಂ, ಆರಾಮ ಮಂತೇಶ್, ನೀವು ಹೇಗಿದ್ದೀರಾ? ವರ್ಕೆಲ್ಲ ಮುಗೀತಾ? ಮನೇಲಿದ್ದೀರಾ ಇಲ್ಲ ವರ್ಕ್ ಮಾಡ್ತಾ ಇದ್ದೀರಾ? Work from home? Yeah, fine ಆಗಿದ್ದೀವಕ್ಕ. O, good good. ಮತ್ತೆ ವರ್ಕ್ ಏನಾದರೂ ಮಾಡ್ತಾ ಇದ್ದೀರಾ? ಊಟ ಆಯ್ತಾ ಮಾಂತೇಶ್? ಇಲ್ಲ ಅಕ್ಕ, ಮನೆಯಲ್ಲಿ ಇದ್ದೀವಿ ಅಕ್ಕ. ಹೌದಾ? Okay okay. ಮತ್ತೆ ಊಟ ಆಯ್ತಾ ಮಾಂತೇಶ್ ನಿಮ್ಮದು? ಇನ್ನೂ ಇಲ್ಲ, ಮಾಡಬೇಕಕ್ಕ. ಫುಡ್ ಆರ್ಡರ್ ಮಾಡಿದ್ದೀನಿ. ಹೌದಾ? ಮೋಸ್ಟ್ಲಿ ನೀವು ತುಂಬ ಊಟ ಆರ್ಡ್ರ್ ಮಾಡಿಕೊಂಡೆ ಅಂತ ಅನಿಸುತ್ತೆ ಅಲ್ವಾ ಊಟ ಮಾಡೋದು ಮಾಂತೇಶ್? ಮನೇಲಿ ಟೈಮ್ ಇರಲ್ಲ ಅನಿಸುತ್ತೆ ಅಲ್ವಾ ನಿಮಗೆ? ಅಡುಗೆ ಎಲ್ಲ ಮಾಡಿಕೊಂಡು ಕೆಲಸ ಮಾಡಿಕೊಂಡು ಸ್ವಲ್ಪ ರಿಸ್ಕು ಅನಿಸುತ್ತೆ ಅಲ್ವಾ?
ಅದಕ್ಕೆ ನೀವು ಮನೆ ಊಟನೇ ಕೇಳೋದು, ಚೆನ್ನಾಗಿರುತ್ತೆ ಮನೆ ಊಟ, ಊಟ ಮಾಡಬೇಕು ಅಂತ. ಮತ್ತೆ ಹೇಳಿ ಮಂತೇಶ್, ಏನು ಸಮಾಚಾರ? ಮಳೆ ಬರ್ತಾ ಇದೆಯಾ ಅಲ್ಲಿ? ಯಾವ weekly 3, 4, 5 days in food order ಮಾಡ್ತೀನಕ್ಕ. ಹೌದು ಅಲ್ವಾ? ಇನ್ನೂ ಇಲ್ಲ ಅಕ್ಕ. ಹೌದಾ? ನಿನ್ನೆ ಬರೋ ಥರ ಇತ್ತು ಮಳೆ, ಬಟ್ ಬರಲಿಲ್ಲ. ಇಲ್ಲ, ಹೌದಾ? ಅಲ್ಲೂ ತುಂಬ ಸೆಕೆ ಇದೆಯಾ? ಬಿಸಿಲ ತುಂಬ? Hi Suma sis, welcome to my live. Thank you so much Suma sis. ಊಟ ಆಯ್ತಾ Suma sister? Mute support sister. Okay, okay Suma sister, okay. So thank you so much. Nishanth, Nishu ಅವ್ರು ಬಂದರು ಹಾಯ್ ಅಂದ್ಕೊಂಡು. ಹಲೋ ನಿಶು ಅವರೇ, welcome to my live. Thank you Nishu, first time ಬರ್ತಾ ಇದ್ದೀರಾ. ಹಾಯ್ ನಿಶಾಂತ್. ಹೇಗಿದ್ದೀರಾ ನಿಶಾಂತ್ ಬ್ರದರ್? ಸುಮಾ ಸಿಸ್, ಊಟ ಆಯ್ತಾ? ಯಾವ ಊರು ಅಂತಂದರೆ ನಮ್ಮದು ಮೈಸೂರು. ನೀವು ಯಾವ ಊರು? ಚಾನಲ್ ಇದೆಯಾ ನಿಶು ಅವರೇ ನಿಮ್ಮದು? ನೋಡಿ ಮಾತೇಶ್, ಸುಮಾ ಸಿಸ್ಟರ್ ಬಂದಿದ್ದಾರೆ. Thank you Suma. Udupi, ಓ ಉಡುಪಿನಾ? ಓಕೆ ಓಕೆ, ಶ್ರೀಕೃಷ್ಣನ ಊರು. ಮತ್ತೆ ಹೇಗಿದ್ದೀರಾ ನಿಶು? ಚಾನಲ್ ಇದೆಯಾ ನಿಶಾಂತ್ ಬ್ರದರ್? ನಮ್ಮ Suma sister super supports. Thank you Suma. Suma video ಮಾಡಿದ್ರಾ? ನೋಡಿ ಸುಮಾ, ಅದೇ ಥರದ ವಿಡಿಯೋ ಮಾಡಿ, ಚೆನ್ನಾಗಿರುತ್ತೆ. ಸೌಖ್ಯ ನೀವು? ಓ ನಾವು ಸೌಖ್ಯ, ನಾವು ಸೌಖ್ಯ ಬ್ರದರ್, thank you. ಮತ್ತು ಊಟ ಆಯ್ತಾ Nishanth brother? Hi Mani brother, welcome to my live. Thank you, thank you so much Mani brother. Hi Gayatri ಅವರೇ, ಊಟ ಆಯ್ತಾ ಅಂದರೆ ಇನ್ನೂ ಇಲ್ಲ ಬ್ರದರ್, ನಿಮ್ದಾಯ್ತಾ ಊಟ? ಮತ್ತು ಏನು ವರ್ಕೆಲ್ಲ ಮುಗೀತಾ ಮಣಿ ಬ್ರೋ? ಸ್ಟಿಚಿಂಗ್ ಕಂಪ್ಲೀಟ್ ಆಯಿತಾ ಎಲ್ಲ?
Three like done. Thank you, thank you Mani bro, thank you. ಆಯಿತು, ನಿಮ್ದಾಯ್ತಾ? ಇನ್ನೂ ಇಲ್ಲ ನಿಶಾಂತ್ ಬ್ರದರ್, ಊಟ ಇನ್ನೂ ಇಲ್ಲ. ನಿಮ್ಗೆ ಬ್ಲೂ ಬೇಕಾ ನಿಶು ಅವರೇ? ಪ್ಲೀಸ್ ಹೊಸಬ್ರು ಯಾರು ಇದ್ದರೆ ನನ್ನ ಚಾನಲ್ ಕನೆಕ್ಟ್ ಆಗಿ, ರಿಟರ್ನ್ ಗಿಫ್ಟ್ ಕೊಡ್ತೀನಿ ಫ್ರೆಂಡ್ಸ್ ಅಂತಾರೆ ನಮ್ಮ ಸುಮಾ ಸಿಸ್ಟರು. ನೋಡಿ, ಹೊಸಬ್ರು ಯಾರು ಇದ್ದರೆ ನಮ್ಮ ಸುಮಾ ಕುಕ್ಕಿಂಗ್ ಚಾನಲ್ ಇದೆ, ಅಲ್ಲಿಗೆ ಕನೆಕ್ಟ್ ಆಗಿಪ್ಪ. ಮಣಿ ಬ್ರದರ್ ಹಾಯ್ ಸುಮಾ ಅವರೇ ಅಂತ ಇದ್ದಾರೆ ನೋಡಿ ಸುಮಾ sister. Thank you Suma, thank you. Mani brother, ಏನು ಊಟಕ್ಕೆ ಸ್ಪೆಷಲ್ ಮಾಡಿದ್ದೀರಾ ಗಾಯತ್ರಿ ಅವರೇ? ಮಣಿ ಬ್ರದರ್, ನಮ್ಮನೇಲಿ ಇವತ್ತು ಹುರುಳಿಕಾಳು ಉಪ್ಸಾರು, ಬನ್ನಿ. ಹುರುಳಿಕಾಳು ಉಪ್ಸಾರು ಮಾಡಿದ್ದೀನಿ, ಪಲ್ಯ ಮಾಡಿದ್ದೀನಿ. ತೇಜಸ್ವಿನಿ ಬಂದರು, ಹಾಯ್ ಹಾಯ್ ಅಂತ. ನೀವೇನು ಊಟ ಮಾಡಿದ್ರಿ ಮಣಿ ಬ್ರದರ್? ನಿಮ್ಮನೇಲಿ ಏನು ಸ್ಪೆಷಲ್? ನಾವು ಸ್ಪೆಷಲ್ ಗಿಶಲ್ ಏನು ಮಾಡಲ್ಲ. Tejaswini sister, welcome to my live, thank you. Fourth like done ಅಂತಾರೆ. Thank you, thank you Tejaswi. Suma, Mani brother super support. Hi Madhu, welcome to my live, thank you Madhu. ಇವತ್ತು ಅದಕ್ಕೆ ಮಧು, ನೆನ್ನೆ ಮಳೆ ಬಂದಿತ್ತು, ನೀವು ಅಪರೂಪಕ್ಕೆ ಬಂದ್ರಿ ಅಂತ. ಹೋಳಿ ಹಬ್ಬದ ಶುಭಾಶಯಗಳು ಮಧು, ತೇಜಸ್ಸೀಸ್. Thank you Tejaswi, super support. ಊಟ ಆಯ್ತಾ ಮಧು? ಮಣಿ ಬ್ರೋ, ನೀವೇನು ಊಟ ಮಾಡಿದ್ರಿ? ಏನು ಸ್ಪೆಷಲ್ಲು ಹೇಳಿ. ಹೋಳಿ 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 ಹೋಳಿ, ಏಳೇಳು ಬಣ್ಣದ ಬೆಳ್ಳಿ ಹೋಳಿ, ರಾಗರಂಗಿನ ರಂಗು ರಂಗೋಲಿ, ಕಾಮನ ಬಿಲ್ಲಿಂದ ಬಣ್ಣಗಳ ಕಲಿಯೋಣ, ದಿಂದ ಪನ್ನೀರ ಕಲಿಯೋಣ. ಹಲೋ, ಯಾರಿದ್ದೀರಾ? ಮೆಸೇಜ್ ಹಾಕಿ. ಒಂದು ಸ್ಟ್ರಕ್ ಆಗೋಯ್ತಾ ಮೆಸೇಜು? ಗೊತ್ತಾಗ್ತಾ ಇಲ್ವಲ್ಲಪ್ಪ. ಮಣಿ ಬ್ರೋ, ಒಂದು ಮೆಸೇಜ್ ಹಾಕಿ ಹಾಯ್ ಅಂತ, ನೋಡೋಣ. ಸ್ಟ್ರಕ್ಕಿಂಗ್ ಮೆಸೇಜ್ ಅನ್ಸುತ್ತಲ್ಲಪ್ಪ.
ಹೌದಾ? ಇರಿ, ಬಂದೆ, ನೋಡ್ತೀನಿ. ಹೌದಾ? ಯಪ್ಪ, ಕಣ್ಣು ಹೊಟ್ಟೆ. Thank you, thank you Suma. Message ಸ್ಟ್ರಕ್ಕೇ ಆಗ್ಬಿಟ್ಟೈತಲ್ಲ ಬೇರೆ. Super support.
ಕನಸು ಲಾಗ್ ಬಂದರು, ಹಾಯ್ ಹಾಯ್. ಸಾರಿ ಫ್ರೆಂಡ್ಸ್, ನನಗಿಲ್ಲಿ ಸ್ಟ್ರಕ್ ಹೋಗಿದೆ ಮೆಸೇಜು. ಸಾರಿ, ಯಾರ್ಯಾರಿದ್ದೀರಾ ಪ್ಲೀಸ್ ಸಪೋರ್ಟ್ ಮಾಡಿ, ಪುನಃ ಸ್ಟಾರ್ಟ್ ಮಾಡ್ತೀನಿ. ಸಾರಿ, ಮೆಸೇಜ್ ಸ್ಟ್ರಕ್ ಆಗೋ.